ನನಗೆ ಯಾರು ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ thank you. ನಂಗೆ ಆವಲ್ಲ ಹೇಳ್ದಲ್ಲ ಅಂತ ಹೇಳು.
ಹೇಳಮ್ಮ.
ನಿನ್ನೆ ಧನ್ವಿ ಬರ್ಡೇ ಇತ್ತು, ಹಂಗಾಗಿ ಅಮ್ಮನ ಮನೆಗೆ ಹೋಗಿದ್ದೆ. ಇವಳಂತೂ ಪಕ್ಕ ಅಪ್ಪನ ಮಗಳು, ಇವಾಗ ಬೇರೆ ಸ್ಕೂಲು ಸೇರ್ಕೊಂಡ್ಬಿಟ್ಟಿದ್ದಾಳೆ. ಹಂಗಾಗಿ ಅವಳ ಹತ್ರನೇ thank you ಹೇಳ್ಸೋಣ ನಿಮ್ಮೆಲ್ಲರಿಗೂ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಆಟ ಆಡ್ಕೊಂಡು ಅವಳು ಏನ್ ಹೇಳಿದ್ಲು ಅಂತ ನಿಮ್ಗಂತೂ ಅರ್ಥ ಆಗಿರಲ್ಲ. ನನ್ನ ಪರವಾಗೂ ಕೂಡ ನಿಮ್ಮೆಲ್ಲರಿಗೂ thank you so much. ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರಾ, ನನ್ನ ಸಿಸ್ಟರ್ಸು ತುಂಬಾ ಜನ ವಿಶ್ ಮಾಡಿದ್ರಿ. ಇವಳಂತೂ ಪಕ್ಕ ಅಪ್ಪನ ಮಗಳು ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದ್ ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಬಾಗ್ಲಲ್ಲೇ ಕುತ್ಕೊಂಡು ಕಾಯ್ತಾಳೆ ಅವ್ರ ಅಪ್ಪನ್ಗೋಸ್ಕರ. ಅವ್ರ ಅಪ್ಪನ್ಗೆ ತುಂಬಾ ಕ್ಲೋಸ್ ಆಗ್ಬಿಟ್ಟಿದ್ದಾಳೆ. ಇವಾಗಂತೂ ಸ್ಕೂಲು ಸೇರ್ಕೊಂಡಿದ್ದಾಳೆ, ಹೊಸ ಹೊಸ ರೈಮ್ಸ್ ಎಲ್ಲ ಕಲ್ತ್ಕೊಂಡ್ಬಂದು ಹೇಳ್ತಾ ಇರ್ತಾಳಂತೆ.
ಹೇಳಮ್ಮ. ಪಾಪ ಮಗುಗೇನ್ ಗೊತ್ತು.
ಚಿನ್ನು ಹೇಳಮ್ಮ, ನನಗೆಲ್ಲ ಯಾರು ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ thank you.
ಹೇಳಮ್ಮ.
ಏಯ್, ಕರೆಕ್ಟಾಗಿ ಹೇಳ್ಬೇಕು, ಕುಣಿಬಾರ್ದು. ನನಗೆ ಯಾರು
ಧನ್ವಿಗೆ ಈ ಒಂದು ಫ್ರಾಕು ನಂಗೆ ತುಂಬಾನೇ ಇಷ್ಟ ಆಯ್ತು. ಹಂಗಾಗಿ ತಗೊಳ್ಳೋಣ ಅಂತ ಅನ್ಬಿಟ್ಟು ಪಿಂಕ್ ಕಲರ್ ನೋಡಿದೆ. ಅವಳ ಹತ್ರ ಪಿಂಕ್ ಕಲರ್ ತುಂಬಾ ಇರ್ಬೋದು ಅಂತ ಅನ್ಬಿಟ್ಟು ನಾನೇ ಗೆಸ್ ಮಾಡ್ಬಿಟ್ಟು ಬೇಡ ಅಂತ ಅನ್ಬಿಟ್ಟು ಫ್ರಾಕೆ ಬೇಡ, ವೆಸ್ಟರ್ನ್ ಅಲ್ಲಿ ನೋಡೋಣ ಅಂತ ಅನ್ಬಿಟ್ಟು ನೋಡಿದ್ವಿ. ಆದ್ರೆ ನಾನೇನ್ ಮಾಡ್ಬಿಟ್ಟಿದೀನಿ, 18 ತಗೊಂಡ್ಬಿಟ್ಟಿದ್ದೀನಿ. ಅವಳಿಗೆ ಬೇಕಾಗಿರೋದು 22. ಅವಳು ಮೊದ್ಲೇ ಸಣ್ಣ ಇದ್ದಾಳಲ್ವಾ, ಹಂಗಾಗಿ ನೋಡಿ ತಗೊಳ್ಳೋಣ ಅಂತ ಅನ್ಬಿಟ್ಟು ಇವಳಿಗೆ ರುಚಿತನ್ಗೆ ಸೂಪರ್ ಆಗಿ ಕರೆಕ್ಟ್ ಆಗಾಯ್ತು. ಏನು ಒಂದೇ ಸಲಿ ಒಂದ್ ನಾಲ್ಕೈದು ತೆಗೆದ್ರು ಅಷ್ಟೇನೆ. ಮನೆಯವರು ಇದೇ ಚೆನ್ನಾಗಿದೆ ಅವಳಿಗೆ ಅಂತ ಅನ್ಬಿಟ್ಟು ಎತ್ಕೊಂಡ್ರು. ನಾನು ಧನ್ವಿಗೆ ಅಂತ ಅನ್ಬಿಟ್ಟು ಒಂದ್ ನಾಲ್ಕೈದು ಎತ್ಕೊಂಡು ನೋಡಿ ಯಾವ್ದು ತಗೋಬೇಕಂತ ಗೊತ್ತು. ಇದಿಷ್ಟ ಆಯ್ತು ನನ್ಗೆ, ಮನೆಯವ್ರಿಗೆ ಇನ್ನೊಂದಿಷ್ಟ ಆಯ್ತು. ಆದ್ರೆ ಚಿಕ್ಕ ಸೈಜ್ ಆಗೋಯ್ತು ಅಂತ ಅನ್ಬಿಟ್ಟು ಅದನ್ನ ರಿಟರ್ನ್ ಮಾಡಿ ಮತ್ತೆ ನಾನು ಮತ್ತೆ ದೀಪು ಎಲ್ಲ ಹೋಗ್ಬಿಟ್ಟು ರಿಟರ್ನ್ ಮಾಡಿ ತಗೊಂಡ್ ಬಂದ್ವಿ. ಇವಾಗ ಹೋಗೋಣ ಅಂತ ಅನ್ಬಿಟ್ಟು ದೀಪು ರೆಡಿ ಆಗ್ತಾ ಇದ್ದಾಳೆ. ಹಂಗಾಗಿ ಇಲ್ಲಿ ಕೂತ್ಕೊಂಡಿದೀವಿ ನಾನು ಮತ್ತೆ ಧನ್ವಿ ಇಬ್ರುನು. ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಬೆಳಗ್ಗೆನೆ ರೆಡಿಯಾಗಿ ಸ್ಕೂಲ್ಗೆಲ್ಲ ಹೋಗಿದ್ದು ಬಂದಿದ್ಲಂತೆ. ಹಂಗಾಗಿ ಎಲ್ಲ ಅಲ್ಲೂ ವಿಶ್ ಮಾಡಿದ್ರು ಅಂತ ಹೇಳ್ತಾ ಇದ್ಲು. ಸ್ಕೂಲಲ್ಲೆಲ್ಲ ನಿಲ್ಸಿ ಎಲ್ಲ ವಿಶ್ ಮಾಡಿ ಕ್ಲಾಪ್ ಮಾಡಿದ್ರು ಇವತ್ತು ಅಂತ. ಆಮೇಲೆ ಅಮ್ಮ ಅಡ್ಗೆ ಎಲ್ಲ ಮಾಡ್ಕೊಂಡಿದ್ರು. ಟೇಸ್ಟ್ ಹೆಂಗಿದೆ ನೋಡು ಅಂತ ಅನ್ಬಿಟ್ಟು ಕೊಟ್ರು. ಗೊಜ್ಜೆಲ್ಲ ಸೂಪರ್ ಆಗಿ ಮಾಡಿದ್ರು. ಇವಾಗ ಚಿಕ್ಕ ಮಗಳನ್ನ ನನ್ನ ತಮ್ಮ ಆಟ ಆಡಿಸ್ತಾ ಇದ್ದಾನೆ. ಅವನ್ಗಂತೂ ಮಕ್ಳಂದ್ರೆ ಸಖತ್ ಇಷ್ಟ. ನನ್ ಮಕ್ಳು ಅಷ್ಟೇನೆ, ಚಿಕ್ಕವ್ರಿರ್ಬೇಕಾದ್ರೂನು ಅಷ್ಟೇ, ಅವ್ನ್ಗೆ ಚಿಕ್ಕದ್ರಿಂದನೂ ಅಷ್ಟೇನೆ ತುಂಬಾ ಇಷ್ಟ ಮಕ್ಳಂದ್ರೆ, ಎಲ್ಲಾರ್ಗೂ ಇಷ್ಟ ಅಲ್ವಾ. ಅದ್ರಲ್ಲಿ ಒಂದಲ್ಲ ಅಂತ ಎರಡು ಬಂಗಾರಗಳನ್ನ ಕೊಟ್ಬಿಟ್ಟಿದ್ದಾನೆ ದೇವ್ರು ಅನ್ಸುತ್ತೆ. ಅದ್ರಲ್ಲಿ ಅವನ್ಗೆ ಒಂಥರ ಸ್ಟ್ರೆಸ್ ಎಲ್ಲ ರಿಲೀಫ್ ಆಗುತ್ತೆ ಮಕ್ಳ ಜೊತೆ ಆಟ ಆಡಿದ್ರೆ. ಹಂಗಾಗಿ ಇವಳನ್ನ ಆಟ ಆಡಿಸ್ತಾ ಇದ್ದ. ಅವಳು ಅಷ್ಟೇನೆ ಎಷ್ಟು ಇದ್ ಮಾಡ್ತಾಳೆ ಗೊತ್ತಾ, ಆಕ್ಟಿವ್ ಇದ್ದಾಳೆ, ನೋಡ್ತಾಳೆ ಎಲ್ಲಾರ್ನುನು. ಇವಾಗಿನ್ನ 7 ತಿಂಗಳು 8 ತಿಂಗಳು ನಡೀತಾ ಇದೆ. ಎಷ್ಟು ಆಕ್ಟಿವ್ ಆಗಿ ಎಲ್ಲಾರ್ನು ಗುರ್ತಿಸ್ತಾಳೆ. ಮತ್ತೆ ಬರಲ್ಲ ನಾನು ಬರಲ್ಲ ಅಂತ ಕತ್ತೆಲ್ಲ ಆಡಿಸ್ತಾಳೆ. <laughs> ನೋಡಿ ಹೆಂಗೆ ವಾರಗಳಲ್ಲೆಲ್ಲ ನೋಡೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇತ್ತೀಚೆಗಂತೂ. ತುಂಬಾ ಖುಷಿ ಆಗುತ್ತೆ ಮಕ್ಕಳ ಜೊತೆ ಇದ್ರೆ. ಮನೆ ಸ್ವಲ್ಪ ದೂರನೇ ಆಯ್ತು ನಮ್ಗೆ, ನಡ್ದು ಏನಾದ್ರು ಗಾಡಿ ಗಿಡಿ ಇದ್ರೆ ಹೋಗ್ಬೋದು ಅಷ್ಟೇನೆ. ಇಲ್ಲಿಂದ ನಡ್ಕೊಂಡು ಹೋಗೋದು ನನ್ ಕೆಲ್ಸನೇ ನಂಗೆ ಜಾಸ್ತಿ ಇರುತ್ತೆ. ಹಂಗಾಗಿ ಯಾವಾಗವಾಗ ಹೋಗೋದಕ್ಕೆ ಆಗೋದಿಲ್ಲ, ಯಾವಾಗೋ ಒಂದ್ಸಲಿ ಹೋಗ್ತೀನಿ. ಇವತ್ತು ಬರ್ಡೇ ಅಂತ ಅನ್ಬಿಟ್ಟು ನಾನು 2:30 3 ಗಂಟೆ ಆಗಿತ್ತು ಅನ್ಸುತ್ತೆ ಹೋಗೋ ಅಷ್ಟರಲ್ಲಿ. ಅದ್ರಲ್ಲಿ ನಮ್ ಚಿಕ್ಕಿ ಬಂದು ಮತ್ತೆ ಮನೆಗೆ ಹೋಗ್ಬಿಟ್ಟಿದ್ರು. ನೀರ್ ಬಿಡ್ತಾರೆ, ನೀರೆಲ್ಲ ಫಿಲ್ ಮಾಡಿ ಬರ್ತೀನಿ ಅಂತ ಅನ್ಬಿಟ್ಟು. ಆಮೇಲೆ ನಾನು ಹೋದೆ. ಆಮೇಲೆ ಅಕ್ಕಪಕ್ಕದವ್ರನ್ನೆಲ್ಲ ಹೇಳಿದ್ರು, ಯಾರಿಗೂನು ರಿಲೇಷನ್ಗೇನು ಹೇಳಿಲ್ಲ. ಹಂಗೇನೆ ಮನೆಯವರು ಅಕ್ಕಪಕ್ಕದವ್ರು ಹೇಳಿ ಮಾಡೋಣ ಅಂತ ಅನ್ಬಿಟ್ಟು.
ಯಾಕೆ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡು ಹೊಸ ಸ್ಟೈಲ್ ಕಲ್ತಾ?
ಮನೆ ಚಿಕ್ಕಿ, ಮನೆ ಚಿಕ್ಕಿ.
ಓಯ್, ಸೊಸೆ ಮುದ್ದೆ ಕರ್ಕೊಂಡು ಆಟ ಆಡ್ತಾ ಇರೋದ್ ನೀನು.
ಕೆಲವರು ಕೇಳ್ತಾ ಇದ್ರಿ ರಶ್ಮಿಯಲ್ಲಿ ನಿಮ್ ವಿಡಿಯೋದಲ್ಲಿ ಕಾಣಿಸ್ತಾನೆ ಇಲ್ಲ ಅಂತ ಅನ್ಬಿಟ್ಟು, ಕೆಲ್ಸ ಸೇರ್ಕೊಂಡಿದ್ದಾಳೆ ಅಂತ ನಾನು ಕೂಡ ಹೇಳಿದ್ದೆ. ಇವಾಗ ಅವಳು ಮತ್ತೆ ಅವ್ರು ಮನೆ ಹತ್ರ ಇರೋರೆಲ್ಲ ಬಂದಿದ್ರು.
ಪರಿಚಯ ಮಾಡ್ಕೊಳಕ್ ಹೋಗಾಳೆ.
ಇವ್ರು ಎಷ್ಟೊತ್ತು ಬಂದ್ರಿ?
ಈಗ
ಇವಾಗ ಏ ಚೆನ್ನಾಗಿದ್ಯಾನೆ?
ಗೋಪಿ
ರಿವ್ಯೂಸ್ ಕೊಡೆ, ಚೆನ್ನಾಗಿದ್ಯಾ ಅದು?
ಚೆನ್ನಾಗೈತೆ.
ಇನ್ನೂ ಸ್ವಲ್ಪ ಸಾಫ್ಟ್ ಆಗ್ಬೇಕಾಯ್ತಾ?
ನಿನ್ ಸೊಸೆಗೆ ಏನಾದ್ರು ತಿಂಡಿ ಕೊಡೋದು ಪೇಪರ್ ಕೊಟ್ಟಿದ್ದೀಯಲ್ಲ.
ಇಲ್ಲ, ಹಿಂಗೆ ಇರ್ಬೇಕು ನಂಗೆ, ಹಿಂಗೆ ಇದ್ರೆ ಇಷ್ಟ.
ಹಂಗಿದ್ರೆ ಇಷ್ಟ.
ಒಬ್ಬೊಬ್ರಿಗೆ ಒಂದೊಂಥರ.
ಇಷ್ಟ ನಂಗೆ.
ನಿನ್ ಮಗ ನೋಡು.
ಎಲ್ಲ
ಚೆನ್ನಾಗೈತೆ ಮನೆ.
ಅಯ್ಯೋ ರವಿ, ಇಷ್ಟೊತ್ತು ಗಂಟೆ ಕಾದು
ಪರಿ
ಚೆನ್ನಾಗಿತ್ತ ಅಮ್ಮು?
ಚೆನ್ನಾಗೈತೆ.
ಅಮ್ಮು
ನೀವು ಇಬ್ರಿಗೂ ಫೋನ್ ಮಾಡಮ್ಮ ಅಂದ. ನೀನ್ ಮಾಡಿ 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 ಅದೇನೆ ಫೋನ್
ಹಾಯ್ ಮಾಡ್ತೀಯ ಚಿನಿ? ಹಾಯ್ ಮಾಡ್ತೀಯಾ? ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಎಲ್ಲಿ ರಶ್ಮಿ ನಿಮ್ ವಿಡಿಯೋದಲ್ಲಿ ಕಾಣಿಸ್ತಾನೆ ಇಲ್ಲ ಅಂತ. ಅವರು ತುಂಬಾ ಬ್ಯುಸಿ ಇದ್ದಾರೆ ಅಂತ ಹೇಳಿದ್ರು.
ಅವಳು ಚೋಟ.
ಕೆಲ್ಸ ಸೇರ್ಕೊಂಡಿದ್ದಾಳೆ.
ಎಲ್ಲ ನಾನ್ ಕೆಲ್ಸಕ್ಕೆ ಹೋಗ್ತಿರೋದು ಆಶ್ಚರ್ಯ.
ಅಮ್ಮ ಇವಾಗ ಜಸ್ಟ್ ಹುಳಿಯನ್ನ ಕಲ್ಸ್ಬಿಟ್ಟು ಒಂದ್ ದೊಡ್ಡ ಪ್ಲೇಟ್ ತಂದು ಕ್ಲೋಸ್ ಮಾಡು ಅಂತ ಹೇಳ್ಬಿಟ್ಟು ಹೋದ್ರು. ಇವಾಗ ಪಾಯಸ ಎಲ್ಲ ಬೆಳಿಗ್ಗೆನೆ ಮಾಡಿದ್ರಂತೆ. ಹಂಗಾಗಿ ನೋಡ್ತಾ ಇದ್ದೆ ಏನೇನ್ ಮಾಡಿದ್ದಾರೆ ಅಂತ ಅನ್ಬಿಟ್ಟು. ಎಲ್ಲಾರ ಮನೇಲೂ ಒಂದು ಬರ್ತಡೇ ಅಂತಂದ್ರೆ ಹೆಂಗಿರುತ್ತೆ ಅನ್ನೋದನ್ನ ನಾನ್ ಜಾಸ್ತಿ ಎಡಿಟ್ ಮಾಡೋದಕ್ಕೆ ಹೋಗಿಲ್ಲ, ಹಂಗೆ ಹಾಕಿದೀನಿ. ನೀವು ಕೂಡ ನೋಡಿ ಹೆಂಗಿತ್ತು ಅಂತ ತಿಳಿಸಿ.
ಅಮ್ಮ ಏನೇನ್ ಮಾಡಿದ್ಯಮ್ಮ? ಏನೇನ್ ಮಾಡಿದ್ಯ ಹೇಳು?
ಅನ್ನ, ಸಾಂಬಾರ್, ಪಾಯಸ, ಹುಳಿ, ಇದು ಬಾಳೆಕಾಯಿ ಕಡಲೆಕಾಳು ಹುಳಿ, ಮತ್ತೆ ಪೂರಿ, ಸಾಗು, ಹುಳಿ ಅನ್ನೆ.
ಹಾ. ಹ್ಮ್. ಹ್ಮ್. ಹಾ. ಓ, ಗೋಬಿ ಹೇಳಿಲ್ಲ.
ಗೋಬಿ ಗೋಬಿ.
ಏ ಸುಮ್ನಿರು, ನಾನೇನ್ ಮಾಡಿಲ್ಲ.
ಇದು
ಇಲ್ಲೇ ನಿಂತ್ಕೋ.
ಕರೆಂಟ್ ಬಂತು, ಲೈಟ್ ಬಂತು.
ಇನ್ನೊಂಚೂರು ಗಂಟೆ ಹಾಕು ಮೇಕೆ.
ಏನು?
ಮಿಂಚು ಮಿಂಚು.
ಹಾ ಹಾ ಬೀರಣ ಇತ್ತು.
ಅವಳಿಗೆ ತಗಿ ತಗಿ
ಕಟ್ಬೋಣ ದೇವ್ರಣಿಗೆ.
ಕಟ್ಬೋಣ.
ಕಟ್ಟು ಕಟ್ಟು ಮೇಕಟ್ಟು ಫೋಟೋಕ್ಕೆ ನೇತಾಡ್ತಾರೆ.
ಎದೊಳ ಒಂಚೂರ. ಇಲ್ವಾ?
ಅಮ್ಮ ಅವಳ ಹೆಸರೇನೆ?
ಕತ್ರಿ ತಗೊಂಬತ್ತವನೆ.
ಈ ಕತ್ರಿ.
ಇಲ್ಲ ಇಲ್ಲ.
ಎಲ್ಲ
ಧನ್ವಿನ್ ಮಾಡು ನೋಡು ಹೆಂಗೆ ಕಿರೀಟ ಇದನ್ನ ಹಾಕೊಂಡ್ ಹೆಂಗಿದಾನೆ.
ಇದು ರವಿ ಮಂಚೂರಿ ಇಡಮ್ಮ.
ಬಾ ಮಗಳೇ,
ಇಟ್ಕೋ ಧನಿತಾ.
ಹಿಡ್ಕೋ, ಅಮ್ಮನ್ ಕೈ ಹಿಡ್ಕೋ. ಸಾಕ್ ಮಗ್ಳೇ.
ಸುಚಿನು ಅಲ್ಲಿ ಇದು ಅದಿಡು.
ಇದ್ರಲ್ಲೇ ತಿನ್ಸು. ಮಕ್ಕಳು
ಅದಲ್ಲೇ ತಿನ್ಸು ಅಪ್ಪನ್ಗೆ ಅವನ್ಗೆ ಎಲ್ಲ.
ಸ್ವಲ್ಪ ಸ್ವಲ್ಪ
ಅಪ್ಪನ್ಗೆ
ಸ್ವಲ್ಪ ಸ್ವಲ್ಪ ತಿನ್ಸು.
ಅಪ್ಪನ್ಗೆ ಅಪ್ಪನ್ಗೆ
ತಗೋ ತಗೋ.
ಅನ್ನ ಇಸ್ಕೋ.
ಇಲ್ಲೇ ಐತಲ್ಲ ತಗೋ.
ಬಾ.
ಬೇಡವಾ?
ಮಾಡೇ
ಬೇಡವಾ? ಇದು ಬೇಡವಾ? ತಗೊಳ್ಳು ತಿನ್ನು.
ಕಟ್ ಮಾಡಿ ತಿನ್ಸು.
ಕಟ್ ಮಾಡ್ಸ ಅವ್ರಿಗೆ, ತಿನ್ಸು ಅವ್ರಿಗೆ.
ಒಂದು ಬಟ್ಟೆ ಕರೆಕ್ಟಾಗಿ.
ಅಪ್ಪನಿಗೆ ತಿನ್ನಿಸ್ತಾಳೆ ಎಡಗೈ ಇಲ್ಲಿ ನೋಡಿ ಈಗ.
ಹಂಗಲ್ಲ ಹಂಗಲ್ಲ,
ಕಟ್ ಮಾಡ್ಕೊಂಡು.
ಎಡಲಿ ಅತ್ತೆಗೆ ಮಾವಂಗೆ ಚಿಕ್ಕಿಗೆ ಎಲ್ಲಕ್ಕೂ ತಿನ್ಸು.
ಎಲ್ಲಾರು ತಿನ್ಸ್ಬೇಕು. ಒಂದ್ ಬಟ್ಟೆ ಒಂದ್ ಟವಲ್ ಕೊಡು ಮಮ್ಮಿ.
ಬಲಗೈಲಿ ಬಲಗೈಲಿ
ಏ ತಿನ್ಸು.
ಮಾಮ ಮಾಮ
ಗಾಳಿ ತಿನ್ಸು, ಗಾಳಿ ತಿನ್ಸೆ.
ಅಜ್ಜಿ ತಿನ್ಸು ಅಜ್ಜಿಗೆ.
ನಂಗ್ ಬಿಡ.
ಮಾಮ
ಮನೆಗೆ ತಿನ್ಸು.
ಎಲ್ಲೋ ಹೋಯ್ತೀನಿ ಮಗಳೇ. ತಿನ್ಸು ತಿನ್ಸು, ತಿನ್ನು ತಿನ್ನು ತಿನ್ನು. Very good.
ಗಾನಕ್ ತಿನ್ಸು ಈಗ.
ಗಾನಗೆ ಗಾನ ಗಾನಗೆ ಇನ್ನ ದೊಡ್ಡ ತಗೊಳ್ತಾನೆ.
ಇಲ್ಲಿ ದೀಪ ಬರ್ತೆ ನೀ ತಿನ್ಸ್ಲಾ?
ಹಾಗೆ
ಬರೀ ಕ್ರೀಮ್ ತಿನ್ಸ್ಬೇಡಿ, ಇದಾಗುತ್ತಂತರ. ಹಾ ಹೊಡಿ.
ಅಪ್ಪಂಗೆ
ಹಾ
ಇರು ಇರು ನೀನು ತಿನ್ನು. ಎಲ್ಲರಿಗೂ ತಿನ್ಸ್ಬಿಟ್ಟು ಎಲ್ಲ
ಎಲ್ಲಿ ಅತ್ತೆಗೆ ಎಲ್ಲ ಅಲ್ಲಿ ಹೋಗ್ಬೇಡ, ಇಲ್ಲೇ ಬಾ, ಬರ್ತಾರೆ.
ನೋಡಿ ಬೈಕ್ ತಲ ತಲ ಕೊಡ್ಲಾ? ಇಲ್ಲ ಫಸ್ಟ್ ತಿನ್ಲಿ ಇರು ತಿನ್ಲಿ.
ಲೇಟ್ ತಿಂತಾರೆ. ಬಾ ತಿನ್ನು, ಬಾ ತಿನ್ನು.
ಮಾಮ ಅಜಯ್ ಮಾಮ
ಇದು
ಬಾಯ್ ನಿಧಾನ.
ಅಜಯ್ ಮಾಮ ಇದು
ಇಲ್ಲಿ ತಿನ್ನಮ್ಮ.
ಇಲ್ಲೇ ಹಚ್ತೀನಿ.
ಇಲ್ಲಿ ಅಯ್ಯಪ್ಪ.
ಅಯ್ಯೋ,
ಕೇಕ್ ತಗೊಂಡೋಗಿ.
ಇಲ್ಲ ಬರ್ತೀನಿ.
ಏ ಬಾಬಾ ಏ ಬಾಯಿ ಯಾವ್ದ
ಅಜಯ್ ಮಾಮ ಅಜಯ್ ಮಾಮ ಸ್ಮೈಲ್.
ಬಾ, ನಾನ್ ತಿನ್ನಿಸ್ತೀನಿ ನಿಂಗೆ.
ಎಲ್ಲ ಸ್ಮೈಲ್
ಧ್ರುವ ಬಾ, ಚಿಂಟ ಬಾ.
ಬಾ ಚಿಂಟು ಬಾ.
ಕೊಡು ನಿನ್ ಕಡೆ.
ಬಾರ ಬಸ್ಸು.
ಅಪ್ಪಿ ಬಾ.
ಇಟ್ಕೊಳಮ್ಮ ಇದ ಫುಲ್ ಫುಲ್ ಎತ್ಕೊ. ಒಂದ್ ನಿಮಿಷ ಒಂದ್ ನಿಮಿಷ
ಅಜಯ್ ಮಾಮ ಸ್ವಲ್ಪ
ಇಟ್ಕೊ. ಈಗ ಆಯ್ತಾ?
ಮಾಡ್ತೀನಿ ಮಾಡ್ತೀನಿ, ಈಗ ಬರ್ತೀನಿ.
ಬಾರ ಬಾರ ಬಾರ. ಹಾ
ತಿನ್ನಿಸಿ ಮಾವಂದಿರ್ಗೆ, ಚಿಕ್ಕಿಗೆ, ಅತ್ತೆಗೆ, ಅಜ್ಜಿಗೆ.
ಹಾ ತಿನ್ಸ ಇಟ್ಕೊಳ್ಳೋ. ಜಾಸ್ತಿ ತಿನ್ಸ, ಒಂದೇ ಒಂಚೂರು ತಿನ್ಸು.
ಈ ಚಿಕ್ಕಪ್ಪಂಗೆ
ಈ ಚಿಕ್ಕಪ್ಪಂಗೆ
ಅಮ್ಮ ಬಟ್ಟೆ ಕೊಡಮ್ಮ, ಬಟ್ಟೆ ಕೊಡಮ್ಮ, ಬಟ್ಟೆ.
ಇಲ್ಲಿ ಬಟ್ಟೆ ತಗೊಳ್ಳಿಂದ ನೀವು ನೋಡಿ.
ಏನವ?
ನೀನೊಂಚೂರು ತಿನ್ಸೋದೊಳಗೆ
ಬಾತ್ರೂಮ್ ಐತೆ.
ತಿನ್ಸ ಅವ್ರಿಗೆ. ಬಿಗಿ ಮನೆ
ತಿನ್ಸು ಚಿಕ್ಕಪ್ಪಂಗೆ, ಚಿಕ್ಕಪ್ಪಂಗೆ ತಿನ್ಸು, ಚಿಕ್ಕಪ್ಪಂಗೆ ತಿನ್ಸು.
ಚಿಕ್ಕಪ್ಪನ ತಿನ್ಸವ, ತಿನ್ಸು. ಅಲ್ಲ, ಜೋರಾಗಿದ್ದಾಗ.
ಹಂಗಲ್ಲ ಹಂಗಲ್ಲ.
ಅಯ್ಯೋ.
ಹಿಡ್ಕ ಹಿಡ್ಕ ಹಿಡ್ಕ, ಇದನ್ನ ಹಿಡ್ಕ. ಚಿಕ್ಕಪ್ಪಂಗೆ ತಿನ್ಸು, ತಿನ್ಸ. ಇಲ್ಲ ನೋಡ, ಕೂತ್ಕೊಳ್ಳ.
ಇಲ್ಲಿ ಧನ್ವಿತಾ, ಇಲ್ಲಿ ಕಾರ್ತಿ ಚಿಕ್ಕಪ್ಪ ನೋಡು.
ಕೂತ್ಕೋ. ನೋಡಲ್ಲಿ ಫೋಟೋ. ಇಲ್ಲಿ ನೋಡವ್ವ.
ಇಲ್ಲ ನೋಡು ಧನ್ವಿತಾ.
ನೀನ್ ನೋಡ್ತಿದ್ದಾಳೆ. ಬಂದ್ ನೋಡು.
ಬಾರೆ.
ಅಪ್ಪನ್ಗೆ, ಅಪ್ಪನ್ಗೆ, ಅಪ್ಪನ್ಗೆ.
ಊಟ
ಬನ್ನಿ.
ಬರ್ರಿ.
ಎಲ್ಲ ಆಯ್ತು, ಇನ್ನೇನು ಊಟ ತಾನೆ?
ಬನ್ನಿ, ಊಟ ಮಾಡ್ಕೊ ಬರ್ರಿ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲಿ ಫೋಟೋ ತೆಗ್ಸ್ಕೊ.
ಬನ್ನಿ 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 ಬನ್ನಿ.
ಬಾ ಬಾ, ತಕೋಗು.
ಅಲ್ಲಿ ಬಣಿ ಬಾ, ನಿಂತ್ಕೊ ಬಣಿ.
ಬನ್ನಿ, ಬಾ ಚಿನ್ನು.
ಅಲ್ಲಿ ಆಂಟಿಗೆ ತಿನ್ಸೆ.
ಹಾಕೊಡಲ್ಲಿ.
ಆಂಟಿಗೆ.
ಅವ್ರು ಹೇಳೋದು ರಿಪೀಟ್ ಮಾಡಬೇಡಿ, ತಿಳ್ಕೊಳ್ಳಿ ಸುಮ್ಮನೆ.
ಅಲ್ಲಿ ಆಂಟಿ ಇಲ್ಲಿ.
ತಿನ್ಸಮ್ಮ.
ಅವ್ರು ಹೇಳೋದೇ.
ಬಾಪ.
ಇಸ್ಕೊ ಬಾ, ಹಾಕ್ಸು.